ಜಾತಿ ಗಣತಿ ಸಮೀಕ್ಷೆಯಲ್ಲಿ ಭಾರೀ ಗೊಂದಲ, ತಾಂತ್ರಿಕ ಸಮಸ್ಯೆ, ಜಾತಿ ನಮೂದಿಸಲು ಸಿಬ್ಬಂದಿ ಹೈರಾಣು. ಎರಡನೇ ದಿನವೂ ತೀರದ ಸರ್ವರ್ ಸಮಸ್ಯೆ. ಜಯ ಮೃತ್ಯುಂಜಯ ಸ್ವಾಮೀಜಿಗೆ ಹಾಗಾಗ್ಬಾರ್ದು, ಟು ಎ ಮೀಸಲಾತಿ ಕೊಡಿಸೋಕೆ ಬಹಳ ತ್ಯಾಗ ಮಾಡಿದ್ದಾರೆ. ಉಚ್ಚಾಟನೆಗೆ ಲಕ್ಷ್ಮೀ ಹೆಬ್ಬಾಳ್ಕರ್ ಬೇಸರ. ಬೆಳ್ತಂಗಡಿ ಕೋರ್ಟ್ಗೆ ಹಾಜರಾದ ಮಾಸ್ಕ್ ಮ್ಯಾನ್, ಜಡ್ಜ್ ಎದುರು ಆರೋಪಿಯಿಂದ ವಿಡಿಯೋ ಹೇಳಿಕೆ ದಾಖಲು. ಮಾಸ್ಕ್ ಹಾಕಿಸದೆ ಚಿನ್ನಯ್ಯನನ್ನ ಕರೆತಂದ ಪೊಲೀಸ್. ಟ್ರಾಫಿಕ್ ಸಮಸ್ಯೆ ಇತ್ಯರ್ಥಕ್ಕೆ ಸಿಎಂ ಮಹತ್ವದ ಹೆಜ್ಜೆ. ವಿಪ್ರೋ ಕ್ಯಾಂಪಸ್ನಿಂದ ಸಂಚಾರಕ್ಕೆ ಅನುಮತಿಸಲು ಮನವಿ. ವಿಪ್ರೋ ಸಂಸ್ಥಾಪಕ ಅಜೀಂ ಪ್ರೇಮ್ಜಿಗೆ ಪತ್ರ. ಲವ್ ಜಿಹಾದ್ ಅಲ್ಲ, ಪ್ರೀತಿಸಿ ಮದುವೆ. ಧಾರವಾಡ ಕೋರ್ಟ್ನಲ್ಲಿ ಮುಕಳೆಪ್ಪ ಪತ್ನಿ ಗಾಯತ್ರಿ ಸ್ಪಷ್ಟನೆ. ಹಿಂದೂ ಸಂಘಟನೆಗಳ ಆರೋಪ ತಳ್ಳಿ ಹಾಕಿದ ಯುವತಿ.